ಗೈಸ್, ನಾವು ಇವಾಗ Insta 360ನ ಮೌಂಟ್ ಮಾಡೋಣ ಅಂತ ಗಾಡಿ ನಿಲ್ಲಿಸಿದ್ರೆ ನನ್ನ ಫ್ರೆಂಡ್ಗೆ ಇಬ್ಬರು ಫೋನ್ ಮಾಡಿದ್ರು, ನಾವು ಬರ್ತೀವಿ ಅಂತ. ಅದೇ ಭೀಮ್ಸಂದ್ರ ತನಕ ಬಂದಿದ್ವಿ. ಅಷ್ಟೊತ್ತಿಗೆ ಅವ್ನಿಗೆ ಫೋನ್ ಬಂತು, ನಾವು ಬರ್ತೀವಿ ಅಂತ. ಅದಕ್ಕೆ ಕಾಯ್ಕೊಂಡು ನಿಂತ್ಕೊಂಡಿದ್ದೀವಿ ನಮ್ಮಿಬ್ಬರು ಫ್ರೆಂಡ್ಸ್ಗೆ ಅವ್ರು ಬರೋ ತನಕ. ಅರ್ಧ ಗಂಟೆ ಆಯಿತು, ಇನ್ನೂ ಬಂದಿಲ್ಲ. ಈಗ 12 ಗಂಟೆ ಆಯಿತು, 10 ಗಂಟೆಗೆ ಕರೆದಿದ್ದು. ಇನ್ನೂ ಎಲ್ಲಿ ಬರ್ತಾರೋ ಬರಲ್ವೋ ಏನೂ ಗೊತ್ತೇ ಆಗ್ತಿಲ್ಲ ಅವ್ರದ್ದು.
A few moments later.
ನೋಡ್ಬೋದು, ನಮ್ಮ ಅಪ್ಪನ ಗಾಡಿಯಲ್ಲಿ ಯಾರೋ ಫೋಟೋ ತಗೊಬೋದ ಅಂದರು. ಪಾಪ ಧಾರಾಳ ಮನಸ್ಸು, ತಗೊಳ್ಳಿ ಅಂದ. ಅಣ್ಣನೂ ಖುಷಿ, ಈಗ ಅಪ್ಪನಾನು ಖುಷಿ, ಫುಲ್ ಖುಷಿ ಅಲ್ಲ ಅವನ ಅಪ್ಪನ ನೋಡು.
One eternity later.
ನೋಡಿ ಗೈಸ್, ಈ ಗಾಡಿ ಇದ್ರಲ್ಲಿ ಏನು ಟೆಕ್ನಾಲಜಿ ಮಾಡೋಣಂದರೆ ನಮ್ಮ ಫ್ರೆಂಡ್ ಒಪ್ಪು ಸಸ್ತಾ ಜುಗಾಡ್ ಟೆಕ್ನಾಲಜಿ ಅಂತಾರಲ್ಲ,
ಸಸ್ತಾ ಜುಗಾಡ್. ರಾತ್ರಿ ಹೊತ್ತು ಹೋದ್ರೆ ನೀಟಾಗಿ ಕಾಣಬೇಕು ಅಂತ ಲೈಟ್ ಹಾಕಿರೋದು.
ಹಾಕಿ ತೋರಿಸ್ಬಿಡಿ ಒಂದ್ಸತಿ, ನೋಡ್ಬಿಡೋಣ. ಕಾರ್ ಥರ ಇದು ಮಾಡ್ಸಿರೋದು ಇವರು.
ಬೇಕಂದ್ರೆ ತೆಗಿಬೋದು, ಬೇಕಂದ್ರೆ ಹಾಕ್ಬೋದು.
ಬೇಡ ಅಂದರೆ ಆ ಥರ ಏನೇನೋ ಮಾಡಿಸ್ತಾನೆ ಏನೇ ಅಪ್ಪು.
ಮೈ ಹಚ್ಚ.
ಅಚ್ಚಾ ದಿಕ್ರಾನಿ ಅಂತಾನೆ, ನೋಡಿದ್ರೆ ಚೆನ್ನಾಗಿ ಕಾಣ್ತಾವನೆ. ಒಂದು ಹೇರ್ ಸ್ಟೈಲ್ ಎಲ್ಲ ನೋಡಿ, ಇಲ್ಲಿ ನೋಡಿ, ಎಲ್ಲ ಗ್ರಾಫಿಕ್ಸ್ ಎಲ್ಲ ಮಾಡ್ಸವನೆ, ಗ್ರಾಫಿಕ್ ಮಾಡ್ಸವನೆ. ಮುಂದೆ ಫಾಗ್ ಲೈಟ್ಸ್ ಏನೇನೋ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕ್ಸವನೆ.
One eternity later.
ಯಾರ ಮನೆ ಹತ್ರ?
ನೋಡಿ ಗೈಸ್, ಆವಾಗ್ಲಿಂದ ಫೋನ್ ಮಾಡಿದ್ರೆ ಬರೀ ಅದೇ ಮನೆ ಹತ್ರ ಮನೆ ಹತ್ರ ಅಂತವನೆ. ಯಾವಾಗ ಬರ್ತಾನೋ. ಇವಾಗ ಬಂದು ಮನೆಗೆ ಬಂದು ನೋಡ್ತಿದ್ದೀನಿ ಗೈಸ್, ಅದು ಯಾಕೋ ರೆಕಾರ್ಡೇ ಆಗಿಲ್ಲ. ಇನ್ನೂ 1 hour 30, 1 hour 8 minutes storage ಬೇರೆ ಮಿಕ್ಕೈತೆ. ಬ್ಯಾಟ್ರಿ ಪರ್ಸೆಂಟೇಜ್ ನೋಡಿದ್ರೆ ಅರ್ಧ ಆಗಿಬಿಟ್ಟೈತೆ. ಅದು ಮೈಕ್ ಬರುತ್ತಲ್ಲ ಇದು, ಅದು ವರ್ಕ್ ಆಗಲಿಲ್ಲ ಆ್ಯಕ್ಚುಲಿ. ರೆಕಾರ್ಡಿಂಗ್ ಆನ್ ಮಾಡಿದ್ರೆ ಈ ಥರ ಬರ್ತೈತೆ. "AirPods have no sound, please repair the headphone or try again" ಅಂತ ಬರ್ತೈತೆ. ರೆಕಾರ್ಡಿಂಗ್ಗೆ ಕ್ಲಿಕ್ ಮಾಡಿದರೂ ರೆಕಾರ್ಡ್ ಆಗಿಲ್ಲ, ಎಲ್ಲ ವೇಸ್ಟ್ ಆಗೈತೆ, ಒಂದು ರೆಕಾರ್ಡ್ ಆಗಿಲ್ಲ. ನೋಡಿ ಗೈಸ್, ಕರ್ಕೊಂಡು ಬರೋದು ಕರ್ಕೊಂಡು ಬಂದುಬಿಟ್ಟವನೇ. ಗೂಗಲ್ ಮ್ಯಾಪಲ್ಲಿ ನೋಡಿಬಿಟ್ಟು ಅದೆಲ್ಲೋ ಗೂಗಲ್ ಮ್ಯಾಪು ಎಲ್ಲೋ ಕರ್ಕೊಂಡು ಹೋಗ್ತೈತೆ. ಅದಕ್ಕೆ ಮಳೆಯಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರ್ಗಾಡ್ತವನೆ ದಾರಿ ಹುಡ್ಕಕ್ಕೆ. ನೋಡಿ ಗೈಸ್, ಇವನೇ ಯಾವುದೋ ಪ್ಲೇಸ್ ತೋರಿಸ್ಬಿಟ್ಟು ಗೂಗಲ್ ಮ್ಯಾಪಲ್ಲಿ ಈ ವ್ಯೂಗೆ ಕರ್ಕೊಂಡು ಬಂದಿರೋದು.
ಇದನ್ನ ಚಿಕ್ಕನಾಯಕನಹಳ್ಳಿ.
ಸುತ್ತ ಕಣಿವೆ ಅಂತ ಹೇಳ್ತಾರೆ.
ಇನ್ನೂ ಇಬ್ರು ಬರ್ತಾವ್ರೆ, ಅವ್ರಿಗೆ ಇನ್ನೂ ಗುಬ್ಬಿಯಲ್ಲೇ ಇದ್ದೀವಿ ಅಂತ ಹೇಳ್ತಾವನೆ.
ಹಂಗೆ ಹೇಳ್ಬೇಕು, ಸುಳ್ಳು ಹೇಳಿದ್ರೆ ಬರ್ತಾರೆ, ಇಲ್ಲ ಬರಲ್ಲ ಅವರು.
ಹಂಗಾ? ಮತ್ತೆ ಇನ್ನೇನು ಹೇಳ್ತೀರ?
ಒಂದ್ ಸುಳ್ಳು ಹೇಳಿದ್ರೆ ಫಾಯ್ದಾ ನಮ್ದೇ ಅಲ್ವಾ?
ಹೌದಾ? ಎಲ್ಲ ಸೇಫ್ ಮಾಡವನೆ. ಯಾಕಂದ್ರೆ ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ಬಂದು ಯಾರಾದ್ರೂ ಬಂದು ಹೊಡಿತಾರೆ ಅಂತ ಗಪ್ ಅಂತ.
ಲಾಕ್ ಹೊಡ್ರೆ ನಮ್ದು ಸೇಫು, ನಿಂದೆ.
ಇವ್ರು ಕೀ ಹುಡುಕ್ತಾವ್ರೆ ಅವಾಗ್ಲಿಂದ.
ಇಲ್ಲಿಂದ ವ್ಯೂ ತೋರ್ಸೋದು ಏನ್ ತೋರಿಸ್ಲಿ?
ಎಲ್ಲಿ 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 ಇರೋದು ವ್ಯೂ?
ಇನ್ನ ಮೇಲೆ
ಮೇಲೆನಾ?
ಮೇಲೆ ಬಂದ್ರೆ ವ್ಯೂ ಕಾಣುತ್ತೆ. ನೀವು ಇಲ್ಲಿಂದಾನೇ ವ್ಯೂ ತೋರಿಸಿ ಅಂದ್ರೆ ಏನ್ ತೋರ್ಸೋಣ?
ನಮ್ ಚೇತನು ವ್ಲಾಗ್ ಮಾಡ್ತಾನಂತೆ,
ಬೆಟ್ಟ ಹತ್ಬೇಕು.
ನೋಡೋಣ ಅದ್ ಏನ್ ಇರುತ್ತೋ.
ಇದು ಗಿಡ ಮರ ಇರುತ್ತಷ್ಟೇ, ಇರಲ್ಲ.
ಗಿಡ ಮರ ನಾವು DD hills ಅಲ್ಲೇ ನೋಡ್ತೀವಿ. ಇವಾಗ ಸುಳ್ಳು ಹೇಳ್ತಾವ್ ನೋಡಿ, ಇನ್ನೂ ಗುಬ್ಬಿಯಲ್ಲೇ ಇದೀವಿ.
ಮಚ್ಚಿ ಮಳೆ ನಿಧಾನಕ್ಕೆ ಹೋಗ್ತಾ ಇದೀವಿ. ಏ ಬಾ ಮಚ್ಚಿಲ್ಲ, ಇದೇ ಮಾತಾ?
ಆಲ್ರೆಡಿ ಪ್ಲೇಸ್ ವಿಸಿಟ್ ಮಾಡಿಬಿಟ್ಟು ಇನ್ನೂ ಗುಬ್ಬಿಯಲ್ಲೇ ಇದ್ದೀನಿ, ಇನ್ನೂ ನಿನ್ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾವನೆ.
ಲೇ ಒಂದ್ ನಾಲ್ಕು ಕಳ್ಸೋ ನೋಡಲ್ಲ, ನಿಧಾನಕ್ಕೆ ಹೋಗ್ತಿರೋದ್ಲೇ. ಹ್ಞೂ ರಾಜು ಅವನಿಗೆ ಕಳು. ನಾನು ರಾಜುಗೆ ಏನು ಹ್ಞೂ ಕಣೋ, ರಾಜುಗೆ ಹೇಳ್ದೆ ನಾನು, ಅವನಿಗೂ ಕಳ್ಸಿರೋ ಅವ್ನು ಕರೆಕ್ಟಿಗೆ ಆಮೇಲೆ ಮಿಸ್ ಆಗ್ಬಿಟ್ಟು ಅವನು. ಮುಂದಕ್ಕೆ ಹಾಕ್ರ, ಮುಂದಕ್ಕೆ ನಿಲ್ಸ ಇಲ್ಲ ಗಾಡಿ.
ಸುಳ್ಳು ಹೇಳ್ತಿರೋದೇನೋ
ಮಚ್ಚಿ ಈ ಅಡ್ರೆಸ್ ಗೊತ್ತಿಲ್ಲ ಮಚ್ಚಿ, ಹೋಗ್ತಾ ಇದೀವಿ. ನಿಲ್ಸಿ.
ಫೋನಲ್ಲಿ, ನಿನ್ ಕಾಯ್ತಾ ಇದೀವಿ ಅಂತ.
ಏ ನಿಟ್ಟೂರ್ ಬಿಟ್ವೇನೋ? ಹ್ಞೂ ನಿಟ್ಟೂರ್ ಬಿಟ್ವಂತೆ.
ನಿಟ್ಟೂರೆಲ್ಲ ಆಲ್ರೆಡಿ ಪ್ಲೇಸ್ ವಿಸಿಟ್ ಮಾಡಿ ಹೋಗ್ತಿದೀವಿ ನಿಟ್ಟೂರಂತೆ.
ನಿಟ್ಟೂರ್ ಮುಂದೆ ಇದ್ದೀನಿ ಬಾ, ಮುಂದೆ ಹೋಗ್ತಾ ಇದೀವಿ, ನಿಲ್ಸಿದೀವಿ. ಹ್ಞೂ ನಿಲ್ಸಿದೀವೋ.
ಆ ಪ್ಲೇಸಲ್ಲಿ ಅನ್ನೋ, ಆ ಪ್ಲೇಸ್ ಅಲ್ಲ ನೋಡಿ, ಇವನೇ ಸುಳ್ಳು ಹೇಳ್ಬಿಟ್ಟು ಆಲ್ರೆಡಿ ಪ್ಲೇಸ್ ವಿಸಿಟ್.
ಇದೇ ನಿಟ್ಟೂರು. ಸುಳ್ಳು ಹೇಳಿದ್ರೆ ಬರ್ತಾನೆ ಗಾಯ್ಸ್, ಇಲ್ಲಾಂದ್ರೆ ಹೋಗ್ತಾನೆ ಮನೆಗೆ ವಾಪಸ್ಸು.
ಹಂಗ ಈ ಕ್ಲಿಪ್ಪು ಹಾಕಿನ ಗಾಯ್ಸ್.
ಹಂಗೆ ಅದಕ್ಕೇನೆ.
ನಮ್ಮ ಅಪ್ಪು ಕರ್ಕೊಂಡು ಬಂದವನು ರೆಡ್ ಶರ್ಟು ಹಾಕೊಂಡು ಹೋಗ್ತಾವನಲ್ಲ, ಅದು ಏನು ನೋಡೋಕೆ ಕರ್ಕೊಂಡು ಬಂದಿರೋದಂದ್ರೆ ಅಲ್ಲಿ ಕಾಣ್ತಿತ್ತಲ್ಲ ಅದು ವಾಟರ್ ಫಾಲ್ಸ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು
ವಾಟರ್ ಫಾಲ್ಸ್ ಅಲ್ಲ, ವ್ಯೂ ಮಿನಿ ಚಿಕ್ಕಮಂಗ್ಳೂರು.
ಮಿನಿ ಚಿಕ್ಕಮಂಗ್ಳೂರಂತೆ ಇದು. ಮಿನಿ ಚಿಕ್ಕಮಂಗ್ಳೂರು ಇಷ್ಟೇ ಅಷ್ಟು. ಹೋಗೋಣ ಬರ್ರಿ. ಹಿಂಗೆ ಹೋಗ್ತಾ ಹೋಗ್ತಾ ಇಲ್ಲಿಂದ ವ್ಯೂ ನೋಡಿ
ಅಪ್ಪನವ್ರೆ ಹುಷಾರಾಗಿ ಬನ್ನಿ,
ನೋಡಿ ಏನೋ ವಾರ್ನಿಂಗ್ ಕೊಡ್ತಾವ್ರೆ
ಹುಷಾರಾಗಿ ಬನ್ನಿ ಅಂದೆ ಅಷ್ಟೇ.
ನೋಡಿ ಇವರೇ. ಇವ್ರು ನನ್ನ ವ್ಲಾಗ್ ಮಾಡ್ತಾವ್ರೆ, ನಾನು ಇವ್ರಿಗೆ ವ್ಲಾಗ್ ಮಾಡ್ತಿದ್ದೀನಿ.
ನೋಡಿ ಗೈಸ್, ಫೋಟೋಗ್ರಾಫರ್ ಇವರು. ಎಲ್ಲೋದ್ರು ಫೋಟೋ ಚೆನ್ನಾಗಿ ತೆಗಿತಾರೆ, ಯಾರ್ದು ಬೇಕಂತ. ಹಾಂ ನೋಡಿ, ಅಲ್ಲಿಂದ ತೆಗಿತೀನಿ ಅಂತವ್ರೆ. ಎಲ್ಲಿಂದ ತೆಗಿತಾರೋ ನೋಡೋಣ. ಎಲ್ಲಿಂದ ತೆಗಿತೀರಾ?
ನಾನು ವ್ಯೂ ಚೆನ್ನಾಗಿಲ್ವ ಇವಾಗ?
ವ್ಯೂ ಚೆನ್ನಾಗೈತೆ.
ಮತ್ತೇನೋ ಹೇಳ್ತಾ ಇದ್ರಿ, ಕೆಳಗಡೆನೆ ಕೇಳ್ತಾ ಇದ್ರಿ ಮತ್ತೆ.
ನಾನು ಏನೋ ಹೇಳ್ತಿದ್ದಂದ್ರೆ, ಇವಾಗ ನೀವು ಫೋಟೋ ತೆಗ್ಬಾರ್ದಲ್ಲ, ಆಮೇಲೆ ಬಂದ ತಕ್ಷಣ ಇಲ್ಲಿ ವಿಡಿಯೋ.
ಹಾಂ, ಫೋಟೋ ಬಿಡಿ, ವ್ಯೂ ಹೆಂಗಿದೆ ಹೇಳಿ ಫಸ್ಟು.
ವ್ಯೂ
ನೋಡಿ ಗಾಯ್ಸ್, ವ್ಯೂ ಚೆನ್ನಾಗಿಲ್ವ ಈಗ?
ಚೆನ್ನಾಗೈತಾ?
ಚೆನ್ನಾಗಿದೆ, ಅದಕ್ಕೆ ಕರ್ಕೊಂಬಂದಿದ್ದು. ನಾನು ಸ್ಲಿಪ್ ಆದರೆ ಸೀದಾ ಕೆಳಗಡೆ ಇರ್ತೀರಾ.
ಹಂಗ
Easiest way to go down. ಹೆಂಗಿದೆ ನಮ್ಮ ಇಂಗ್ಲೀಷು?
ಇವಾಗ ಬನ್ನಿ ಅವರೇ, ನೀವು ಯಾಕೆ ಕಾಲ ಎಲ್ಲ ಇದು ಮಾಡ್ತಿದ್ರ
<laughs> ಆ ಆ
ನೋಡಿ ಗೈಸ್, ಎಷ್ಟು ಎದ್ರಕೊಂಡ್ ಬರ್ತಾವ್ರೆ ಕಾಲ್ ನೋಡಿ ಇಲ್ಲಿ.
ಬರ್ಬೇಕು ಹಂಗೆ.
ಇಲ್ಲಿಗೆ ವ್ಲಾಗ್ ಎಂಡ್ ಗೈಸ್. ಸಿಗೋಣ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ.